ಬಿಸಿಲು ನಾಡಿನ ಜನತೆ ಬಿಜೆಪಿಗೆ ಮಾರು ಹೋಗುವುದಿಲ್ಲ. ಚಿತ್ರದುರ್ಗ ಜಿಲ್ಲೆಯ ಜನತೆ ಈಗಾಗಲೇ ಕಾಂಗ್ರೆಸ್ ಪಕ್ಷವನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಲು ಮನಸ್ಸು ಮಾಡಿದ್ದು, ಬಿಜೆಪಿಯವರ ಸುಳ್ಳು ಭರವಸೆಗಳಿಗೆ ಕಿವಿಕೊಡುವುದಿಲ್ಲ. ಕಳೆದ 2014-18ರವರೆಗೆ ಜಿಲ್ಲೆಯ ಸಂಸದನಾಗಿ ಜನರ ಸೇವೆ ಮಾಡಿದ್ದು, ಈ ಬಾರಿಯೂ ಜನತೆ ಆಶೀರ್ವಾದ ಮಾಡಲಿದ್ದಾರೆ ಎಂದು ಲೋಕಸಭಾ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ವಿಶ್ವಾಸ ವ್ಯಕ್ತಪಡಿಸಿದರು.
ಚಂದ್ರಪ್ಪ, ಸುಧಾಕರ, ನಮ್ಮ ರಘುಮೂರ್ತಿ ಎಲ್ಲರೂ ಕೂಡ ಅವರು ನಮ್ಮ ತಮ್ಮ, ಸ್ವಂತ ತಮ್ಮನ ಮೇಲೆ ತಂದೆ ತಾಯಿಗಳಿಗೆ, ತಂದೆಗೆ ಮೊದಲನೇ ಮಗನ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ. ತಾಯಿಗೆ ಮಾತ್ರ ಯಾವತ್ತೂ ಕೂಡ ಸಣ್ಣ ಮಗನ ಮೇಲೆ ಪ್ರೀತಿ ಇರುತ್ತೆ. ಅದೇ ಮಮಕಾರ, ಅದೇ ಪ್ರೀತಿ ಕೂಡ ಚಳ್ಳಕೆರೆ ತಾಲೂಕಿನಲ್ಲಿ ತೋರಿಸ್ತಾ ಇದ್ದೀರಿ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೂಡ ತೋರಿಸಿದ್ದಾರೆ. ಅವ್ರನ್ನ ನಾವು ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ನಾವು ಮಾಡಿದ್ವಿ. ಬಹಳ ಒಳ್ಳೆ ಕೆಲಸಗಾರ, ಕೆಲಸ ಮಾಡ್ತಕ್ಕಂಥ.
ಬಿಜೆಪಿ ಪಕ್ಷದ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ನಾನು ಗೆದ್ದರೆ ಮೋದಿ ಪಕ್ಕ ಕೂರುತ್ತೇನೆ, ಚಂದ್ರಪ್ಪ ಗೆದ್ದರೆ 30 ಜನ ಸಂಸದರೊಂದಿಗೆ ಒಬ್ಬರಾಗಿ ಕೂರುತ್ತಾರೆ ಎಂಬ ಮಾತು ಹೇಳಿದ್ದಾರೆ. ಇದು ಅವರ ಅಹಂ ಅನ್ನು ತೋರಿಸುತ್ತದೆ. ನಾನು ಚುನಾವಣೆಯಲ್ಲಿ ಜಯಗಳಿಸಿದರೆ ಯಾವ ನಾಯಕರ ಜೊತೆಯೂ ಕೂರುವುದಿಲ್ಲ. ಜನತೆಯೊಂದಿಗೆ ಬೆರೆತು ಜನರ ಪರವಾಗಿ ಕೆಲಸ ಮಾಡುವ ಇಚ್ಛೆ ಹೊಂದಿದ್ದೇನೆ. ಈಗಾಗಲೇ ಬಿಜೆಪಿ ಪಕ್ಷದ ದುರಾಡಳಿತದೊಂದಿಗೆ ರಾಜ್ಯದಲ್ಲಿ ಅಧಿಕಾರ ಕಳೆದುಕೊಂಡಿದ್ದು, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿಯೂ ಸಹ ಬಿಜೆಪಿಗೆ ತಕ್ಕ ಪಾಠ ರಾಜ್ಯದ ಹಾಗೂ ಜಿಲ್ಲೆಯ ಜನತೆ ಕಲಿಸಲಿದ್ದಾರೆ ಎಂದು ತಿಳಿಸಿದರು.
ಜೊತೆಗೂಡಿ ಅವರ ಅಭಿವೃದ್ಧಿ ಕಾರ್ಯದಲ್ಲಿ ಊರುಗೋಲಾಗಿ ಕೆಲಸ ಮಾಡಿದ್ದೇನೆ. ಅವ್ರು ಏನೇ ಕೆಲಸ ಮಾಡಿದ್ರು ಅವ್ರ ಜೊತೆ ನಾನು ಇರ್ತಾ ಇದ್ದೆ. ಶಾಸಕರ ಮಧ್ಯೆ ನನ್ನ ಮಧ್ಯೆ ಯಾವ ಭಿನ್ನಾಭಿಪ್ರಾಯವೂ ಇರದ ಹಾಗೆ, ಕಾರ್ಯಕರ್ತರ ಬಗ್ಗೆ ನನ್ನ ಬಗ್ಗೆ, ಕಾರ್ಯಕರ್ತರ ಮತ್ತು ನನ್ನ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದಾಗಿ ಕೆಲಸ ಮಾಡಿದಂಥ ಒಂದು ಸಂತೋಷದ ವಿಚಾರ. ಚುನಾವಣೆಯಲ್ಲಿ 2019ರಲ್ಲಿ ಚುನಾವಣೆಯಲ್ಲಿ ಪರಾಭವಗೊಂಡ ನಂತರ ಬೆನ್ನು ತೋರಿಸಿ ಓಡಿ ಹೋಗಲಿಲ್ಲ ನಾನು. ಸೋಲೆ ಗೆಲುವಿನ ಮೆಟ್ಟಿಲು ಎನ್ನುವ ಹಾಗೆ ಮತ್ತೊಮ್ಮೆ ಗೆಲ್ಲಲೇಬೇಕು ಎನ್ನುವಂಥ ತೀರ್ಮಾನ ಇಂದ ಈ ಕ್ಷೇತ್ರದಲ್ಲಿ ಗೆದ್ದವರಿಗಿಂತ ಸೋತವರಾಗಿ ಹೆಚ್ಚು ಒಡನಾಟವನ್ನು ಇಟ್ಟುಕೊಳ್ಳುವುದರ ಜೊತೆಗೆ ನನ್ನ ಕೈಲಾದ ಕೆಲಸವನ್ನು ನಾನು ಮಾಡಿದ್ದೇನೆ. ಆ ಒಂದು ಶಕ್ತಿಯಿಂದ ಇವತ್ತು ಮತವನ್ನು ಕೇಳ್ತಾ ಇದ್ದಾರೆ. ನಮ್ಮ ಎದುರು ಪಾರ್ಟಿಯ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಕಾರಜೋಳ ಅವರು, ಬಹುಶಃ ನಾನು ಅವರ ಹೆಸರು ಹೇಳ್ತಾ ಇರಲಿಲ್ಲ. ನಿನ್ನೆ ಒಂದು ಮಾಧ್ಯಮದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಇಷ್ಟು ಬೇಗ ಅವರಿಗೆ ಯಾಕೆ ಇಷ್ಟೊಂದು ಗರ್ವ ಬಂತೋ ಗೊತ್ತಿಲ್ಲ. ನಾನು ಗೆದ್ರೆ ಮೋದಿ ಪ್ರಧಾನಿ ಜೊತೆ ಕೂರ್ತೀನಿ ನಾನು, ಚಂದ್ರಪ್ಪ ಗೆದ್ರೆ 30 ಜನ ಎಂಪಿಗಳ ಜೊತೆ ಗೆಲ್ತಾನೆ ಕೂರ್ತಾನೆ ಅನ್ನುವಂತಹ ಇಲ್ಲ. ಅವರಿಗೆ ಚುನಾವಣೆಯಲ್ಲಿ ಬರಲಿ, ಮತ ಕೇಳಲಿ, ನಾನು ಅದ್ರ ಬಗ್ಗೆ ನಾನು ಮಾತನಾಡಕ್ ಹೋಗೋದಿಲ್ಲ. ಎಷ್ಟೊಂದು ಅಹಂ ಅಂದ್ರೆ ಏನ್ ಈ ದೇಶದ ಜನ ಇವರು ಈಗಾಗಲೇ 400 ಸೀಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದಾರ. ಅರೆ, ಕೌರವರು 101 ಜನ ಇದ್ರು, ಪಾಂಡವರು ಬರೀ 5 ಜನ, ಪಾಂಡವರು ಬರೀ 5 ಜನ ದ್ವಾಪರ ಯುಗದಲ್ಲಿ. ಈಗಾಗಲೇ ಅವ್ರು ಹೇಳ್ತಾರೆ, ನಾನ್ ಗೆದ್ರೆ ಮೋದಿ ಪಕ್ಕದಲ್ಲಿ ಕೂರ್ತೀನಿ. ಏನ್ ಜನ ರೆಡಿ ಇದ್ದಾರ ನಿಮಗೆ ಕೂರ್ಸಕ್ಕೆ? ಮೋದಿ ಪಕ್ಕ ಕೂರ್ತಾರಂತೆ. ಚಂದ್ರಪ್ಪ ಗೆದ್ರೆ 30 ಜನ ಎಂಪಿಗಳು ಗೆಲ್ತಾರೆ, ಅದ್ರಲ್ಲಿ ಕೂರ್ತಾರೆ ಅಂತ. ನಾನು ಬಹಳ ಗೌರವಪೂರ್ವಕವಾಗಿ ಅವ್ರಿಗೆ ಹೇಳ್ತೇನೆ, ನೀವು ಮೋದಿ ಜೊತೆ ಕೂತ್ಕೊಳ್ಳಿ, ಯಾರ ಜೊತೆ ಕೂತ್ಕೊಳ್ಳಿ, ನಾನು ಜನ ಜೊತೆಲಿ ಇರ್ತೀನಿ. ನನಗೆ ಮೋದಿ, ಅಮಿತ್ ಶಾ ನಿಮ್ಮ ಇದೆಲ್ಲ ನನಗೆ ಇಲ್ಲೇ ಇದೆ, ಜನ ಇದೆ, ನಾನು ಜನ ಜೊತೆಲಿ ಇರ್ತೀನಿ. ನೀವು ಮೋದಿ ಜೊತೆಲಿ ಇರಿ, ನೋಡೋಣ, ನೀವು ಮೋದಿ ಜೊತೆಲಿ ಇರಿ. ಈ ರೀತಿಯ ಗರ್ವದ ಮಾತನ್ನ ಆಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಯಾರೂ ಸಹ ಈ ಗರ್ವದ ಮಾತಿಗೆ, ಮೋಸದ ಮಾತಿಗೆ ಮೋಡಿ ಹೋಗುವಂತ ಜನ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, 26ನೇ ತಾರೀಕು ಚುನಾವಣೆಯಲ್ಲಿ ನಾನೇನು ಹೆಚ್ಚು ಹೇಳಬೇಕಾಗಿಲ್ಲ. 10 ವರ್ಷಗಳ ಕಾಲ ನಿಮ್ಮ ಜೊತೆಯಲ್ಲಿ ನಿಮ್ಮ ಕುಟುಂಬದ ಮಗನಾಗಿ, ಮನೆಯ ಮಗನಾಗಿ ಕೆಲಸ ಮಾಡಿದ್ದೇನೆ. ಆ ನನ್ನ ಬದ್ಧತೆಯಿಂದ, ನನ್ನ ಪ್ರಾಮಾಣಿಕತೆಯಿಂದ ನಾನು ತೋರಿಸಿದ್ದೇನೆ.
ಇನ್ನು ಮಾಜಿ ಸಚಿವ ಎಚ್ ಆಂಜನೇಯ ಮಾತನಾಡಿ, ಕಾಂಗ್ರೆಸ್ ಪಕ್ಷ ವಿಧಾನಸಭಾ ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಭರವಸೆಗಳನ್ನು ಈಡೇರಿಸುವುದರಿಂದ ಬಿಜೆಪಿಗೆ ಸೋಲಿನ ಭಯ ಉಂಟಾಗಿದೆ ಎಂದರು.
ರಘುಮೂರ್ತಿಯವರು ಅಪ್ಪಟ ಕಾಂಗ್ರೆಸ್ಸಿಗರು, ಅಭಿವೃದ್ಧಿ ಬಗ್ಗೆ ಅಪಾರವಾದಂತಹ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು, ಎಲ್ಲ ವರ್ಗದ ಜನರ ಪ್ರೀತಿ ವಿಶ್ವಾಸ ಗಳಿಸಿ ಹ್ಯಾಟ್ರಿಕ್ ಹೀರೋ ಆಗಿ 3 ಬಾರಿ ಗೆದ್ದಿರ್ತಕ್ಕಂಥ ಶ್ರೀ ರಘುಮೂರ್ತಿ ಅವರೇ, ಅದೇ ರೀತಿ ಇದೇ ಊರಿನವರಾಗಿ ಅವರ ಸ್ವತಂತ್ರ ಹೋರಾಟ, ಅವರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ
ಏನೇನ್ ದರಗಳಿತ್ತು, ಎಷ್ಟು ದವಸ ಧಾನ್ಯಗಳ ದರ ಇತ್ತು, ಡೀಸೆಲ್ ಬೆಲೆ ಎಷ್ಟಿತ್ತು, ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟಿತ್ತು, 400 ರೂಪಾಯಿ ಇತ್ತು. ಇವತ್ತು 1200 ರೂಪಾಯಿ ಆಗಿದೆ. ಡೀಸೆಲ್ ಪೆಟ್ರೋಲ್ ಬೆಲೆ ಎಷ್ಟಿತ್ತು, 60 ರೂಪಾಯಿ ಇತ್ತು, 100 ಮೇಲೆ ಏರಿದೆ. ದವಸ ಧಾನ್ಯಗಳ ಬೆಲೆ ಹೇಳಕ್ಕೆ ಸಾಧ್ಯವಿಲ್ಲ. ಸಣ್ಣ ಪುಟ್ಟ ಕಾಯಿಲೆ ಆದಂತ ಜನರಿಗೆ ಔಷಧಿ ಗುಳಿಗೆ ತೆಗೆದುಕೊಳ್ಳಕ್ಕೂ ಕೂಡ ಆಗ್ತಾ ಇಲ್ಲ. ಆ ಗುಳಿಗೆ ಬೆಲೆ ಕೂಡ ಗಗನಕ್ಕೇರಿವೆ. ಯಾವ ನಿಯಂತ್ರಣ ಮಾಡಕ್ಕಾಗ್ತಾ ಇಲ್ಲ. ಏನ್ ಹೇಳಿದ್ರು ಅವರು? ನಾವು ಬಂದ ತಕ್ಷಣ ಈ ಭ್ರಷ್ಟ ಕಾಂಗ್ರೆಸ್ಸಿಗರು ಬೆಲೆಗಳನ್ನೆಲ್ಲ ಏರಿಸಿದ್ದಾರೆ, ಅದನ್ನೆಲ್ಲ ನಿಯಂತ್ರಣ ಮಾಡಿ ಜನಸಾಮಾನ್ಯರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲವನ್ನು ಕೂಡ ಒದಗಿಸ್ತೀವಿ ಅಂತ ಹೇಳಿದ್ರು. ನಿರುದ್ಯೋಗಿ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂದ್ರು. ಕಾಂಗ್ರೆಸ್ಸಿಗರು ಭಾರಿ ದುಡ್ಡು ಮಾಡಿ ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಟಿದ್ದಾರೆ. ಹಣನೆಲ್ಲ ತಂದ್ಬಿಟ್ಟು ಪ್ರತಿಯೊಬ್ಬ ಅಕೌಂಟಿಗೂ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಹಾಕಿದ್ರ? ಎಲ್ಲರೂ ಬ್ಯಾಂಕ್ ಅಕೌಂಟ್ ಮಾಡ್ರಿ ಅಂತ ಹೇಳಿದ್ರು, ಅಕೌಂಟ್ ಮಾಡಿದ್ರು. ಇದ್ದ ಹಣಗಳನ್ನೆಲ್ಲ ಒಳ್ಳೆ.
ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಈ ಚುನಾವಣೆ ಸಂವಿಧಾನ ಮತ್ತು ಕೋಮುವಾದಿ ವಿರುದ್ಧ ಹೋರಾಟವಾಗಲಿದೆ. ದೇಶದಲ್ಲಿ ಜನತೆಯ ಅಸ್ತಿತ್ವ ಉಳಿಯಬೇಕಾದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಿದೆ ಎಂದರು.
ರಘುಮೂರ್ತಿ ಅವರು ಶಾಸಕರಾದ ಮೇಲೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಈ ಭಾಗದಲ್ಲಿ ತಗೊಂಡಿದ್ದಾರೆ. ಜನರ ಮನ್ನಣೆಯನ್ನ 3 ಬಾರಿ ಆಶೀರ್ವಾದ ಪಡೆದಿದ್ದಾರೆ. ಯಾವಾಗಲೂ ಸಹ ಕ್ಷೇತ್ರದ ಬಗ್ಗೆ ಚಿಂತೆ ಮಾಡ್ತಿರೋದನ್ನ ನಾನು ಹತ್ತಿರದಿಂದ ಗಮನಿಸಿದ್ದೇನೆ. ಮತ್ತು BN ಚಂದ್ರಪ್ಪನವರು ಸಹ 2014ರಲ್ಲಿ ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ 5 ವರ್ಷ ನಮ್ಮ ಜೊತೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. 2019ರಲ್ಲಿ ಸೋತ ಮೇಲೂ ಕೂಡ ಅವರು 5 ವರ್ಷ ಸತತವಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲೇ ಇದ್ದು ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಮತ್ತು ಈ ಭಾಗದ ಜನತೆಯ ಕಷ್ಟ ಸುಖಕ್ಕೆ ಭಾಗಿಯಾಗಿರೋದನ್ನು ಕೂಡ ನಾವು ನೋಡಿದ್ದೇವೆ. ಈ ಒಂದು ಲೋಕಸಭಾ ಚುನಾವಣೆ ಬಹಳ ಮಹತ್ವ ಇರ್ತಕ್ಕಂಥ ಚುನಾವಣೆ. ನಮ್ಮ ರಾಜ್ಯದ ಪಾಲಿಗೆ ಈ ಚುನಾವಣೆ ಜನಗಳ ಆಶೀರ್ವಾದ ಮಾಡಲೇಬೇಕಾಗಿರ್ತಕ್ಕಂಥ ಚುನಾವಣೆ ಅಂತ ನಾನು ಭಾವಿಸಿದ್ದೇನೆ. ಕಳೆದ 10 ವರ್ಷದಿಂದ ಈ ರಾಷ್ಟ್ರದ ಬಿಜೆಪಿ ಸರ್ಕಾರ ತಾರತಮ್ಯವನ್ನು ಮಾಡಿ ಮಲತಾಯಿಯನ್ನು ಧೋರಣೆ ತೋರಿ ಲಕ್ಷಾಂತರ ಕೋಟಿಯನ್ನ ನಮ್ಮ ಕರ್ನಾಟಕಕ್ಕೆ ರಾಜ್ಯ ಮಾಡಿರ್ತಕ್ಕಂಥದ್ದು ಅಂಕಿಅಂಶಗಳ ಮುಖಾಂತರ ನಾವು ಈಗಾಗಲೇ ಈ ನಾಡಿನ ನೆಚ್ಚಿನ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರು ಅನೇಕ ಬಾರಿ ಹೇಳಿದ್ದಾರೆ.
ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ದೇಶದಲ್ಲಿ ಕಳೆದ 10 ವರ್ಷಗಳಿಂದ ಬಿಜೆಪಿ ನೇತೃತ್ವದ ಸರ್ಕಾರ ಯಾವುದೇ ಆಶ್ವಾಸನೆಗಳನ್ನು ಈಡೇರಿಸಿಲ್ಲ. ಕಾಂಗ್ರೆಸ್ ಕಟ್ಟಿರುವ ಶಾಲೆಗಳಲ್ಲಿ ಇಂದಿಗೂ ವಿದ್ಯಾರ್ಥಿಗಳು ಪಾಠ ಕಲಿಯುತ್ತಿದ್ದಾರೆ. 2014ರ ಚುನಾವಣೆಯಲ್ಲಿ ಮೋದಿ ನೀಡಿದ ಯಾವುದೇ ಭರವಸೆಗಳು ಇಲ್ಲಿಯವರೆಗೂ ಈಡೇರಿಸಿಲ್ಲ.
ಇದು ಜನತೆಗೆ ಮನವರಿಕೆಯಾಗಿದ್ದು, ಬಿಜೆಪಿಯ 400 ಸ್ಥಾನ ಗಳಿಸುವ ಕನಸು ಈಡೇರುವುದಿಲ್ಲ ಎಂದು ಭವಿಷ್ಯ ನುಡಿದರು.
ಮತಗಳನ್ನ ಹಾಕ್ಸ್ಬೇಕಾಗಿದೆ, ಅವ್ರು ಗೆಲ್ಲಿಸ್ಬೇಕಾಗಿದೆ. ಗೆಲ್ಲಿಸ್ಬೇಕಾದ್ರೆ ನೀವೆಲ್ಲ ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಪಕ್ಷದ ಅಭಿವೃದ್ಧಿ, ಗ್ಯಾರಂಟಿಗಳು, ಬಿಜೆಪಿ ವೈಫಲ್ಯಗಳನ್ನ ಹೇಳುವಂತ ಪ್ರಯತ್ನ ಮಾಡಬೇಕು. ಈ ಮೂರು ವಿಷಯಗಳನ್ನ ನಾವು ಮತದಾರರಿಗೆ ಹೇಳಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ಧ್ವನಿ ಇಲ್ಲದವರ ಪಕ್ಷ, ಶೋಷಿತರ ಪಕ್ಷ, ಬಡವರ ಪಕ್ಷ, ರೈತರ ಪಕ್ಷ, ಕಾರ್ಮಿಕ ವಿದ್ಯಾರ್ಥಿಗಳ ಪಕ್ಷ ಕಾಂಗ್ರೆಸ್ ಪಕ್ಷ. ಕಳೆದ ಸ್ವತಂತ್ರ ನಂತರ ಕೇಂದ್ರದಲ್ಲಿ 50 ವರ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನ ಚಲಾಯಿಸಿದೆ. ಆ ಸಂದರ್ಭದಲ್ಲಿ ಹಲವಾರು ದೇಶದ ಪ್ರಗತಿಗೆ, ದೇಶದ ಬೆಳವಣಿಗೆ ಹಲವಾರು ಕಾರ್ಯಕ್ರಮದಿಂದ ಇವತ್ತು ದೇಶ ಬಲಿಷ್ಠವಾಗಿದೆ. ಅದು ಯೂನಿವರ್ಸಿಟಿಗಳಿರ್ಬೋದು, ಶಾಲೆಗಳಿರ್ಬೋದು, ಡ್ಯಾಮ್ಗಳಿರ್ಬೋದು, ನೀರಾವರಿ ಯೋಜನೆ ಇರ್ಬೋದು. ಇದು ನೆಹರು ಇಂದಿರಾ ಗಾಂಧಿ ಅವರ ಕೊಡುಗೆ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅದೇ ರೀತಿ ರಾಜ್ಯಕ್ಕೆ ಬಂದ್ರೆ ಅರಸ್ ಇರ್ಬೋದು, ಗುಂಡೂರಾವ್ ಇರ್ಬೋದು, ಬಂಗಾರಪ್ಪನವರು ಇರ್ಬೋದು, ಸಿದ್ದರಾಮಯ್ಯ ಕಾಲದಲ್ಲಿ ಈ ರಾಜ್ಯದ ಪ್ರಗತಿಗೆ ನೂರಾರು ಯೋಜನೆಗಳನ್ನ ಹಾಕೊಂಡಿದ್ರು. ವಿಶೇಷವಾಗಿ ನೀರಾವರಿ ಹೊಂಡ ಇರ್ಬೋದು, ರಸ್ತೆಗಳಿರ್ಬೋದು. ವಿಶೇಷವಾಗಿ ನಮ್ಮ ಆಂಜನೇಯರ ತಾಯಿದ್ದಾಗೆ ನಾವು ವಸತಿ ಶಾಲೆಗಳನ್ನ ಕಟ್ಟಿದ್ವಿ. ಅತ್ಯಂತ ಹೆಚ್ಚು ಬಹುಶಃ ದೇಶದಲ್ಲಿ ಹೆಚ್ಚು ಶಾಲೆಗಳನ್ನ ಕಟ್ಟುವಂತ ಪ್ರಯತ್ನ ಮಾಡಿದ್ವಿ ನಾವು, ವಸತಿ ಶಾಲೆಗಳು. ಅದು ಮೊರಾರ್ಜಿ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ವಸತಿ ಶಾಲೆಗಳನ್ನ ಕಟ್ಟುವ ಮೂಲಕ ಬಡ ಮಕ್ಕಳಿಗೆ ಅಲ್ಲಿ ಉತ್ತಮ ಗುಣಮಟ್ಟ ಶಿಕ್ಷಣ ಕೊಡ್ಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹಲವೂರಲ್ಲಿ ಯೋಜನೆ ಆಗಿತ್ತು. ಅದೆಲ್ಲ ಫೋಟೋ ಕೊಟ್ಟಿದೆ. ಹೆಚ್ಚು ಕಮ್ಮಿ ಪ್ರತಿ ತಾಲೂಕಿನಲ್ಲಿ ಶಾಲೆಗಳಿವೆ. ಅಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಾಲೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಕಾರಣ ಅಂದ್ರೆ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಪಕ್ಷ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೇಕಂತ ಇದು ಮತದಾರರು ನೀವು ಹೇಳ್ಬೇಕಾಗ್ತದೆ. ಬಿಜೆಪಿ ಅವರು ಕೂಡ ಸುಮಾರು ಒಂದು 10 ವರ್ಷ ರಾಜ್ಯ ಮಾಡಿದ್ರು ನಮ್ಮ ಕರ್ನಾಟಕದಲ್ಲಿ. ಅವ್ರು ಒಂದೇ ಒಂದೇ ಶಾಲೆಗಳನ್ನು ಕಟ್ಟಲಿಕ್ಕೆ ಆಗಿಲ್ಲ. ಬಹುಶಃ 4 ವರ್ಷಗಳಲ್ಲಿ ಒಂದೇ ಗ್ರಾಮ ಪಂಚಾಯತಿ ಮನೆ ಕೊಟ್ಟಿಲ್ಲ. ಕೊಟ್ಟಿದ್ರೆ ಯಾರಾದ್ರೂ ಗ್ರಾಮ ಪಂಚಾಯತ್ ಮೆಂಬರ್ ಇರ್ಬೋದು ಇಲ್ಲಿ ಹೇಳಿ. 4 ವರ್ಷದಲ್ಲಿ ಒಂದೇ ಒಂದು ಮನೆಯನ್ನ ಕೊಡ್ಲಿಕ್ಕೆ ಆಗಿಲ್ಲ. ಹಿಂದೆ ಸಿದ್ದರಾಮಯ್ಯದಾಗ 5 ಲಕ್ಷ ಮನೆಗಳನ್ನ ಕಟ್ಟಿದ್ವಿ ನಾವು 13-18ರಲ್ಲಿ 5 ಲಕ್ಷ ಮನೆಗಳನ್ನ. ಈಗ ಮೊನ್ನೆ ಕೂಡ 3 ಲಕ್ಷ ಮನೆಗಳನ್ನ ಘೋಷಣೆ ಮಾಡಿದ್ವಿ. 3 ಲಕ್ಷಗಳನ್ನ ಬಡವರಿಗೆ ಕೊಡ್ತಾ ಇದ್ದೇವೆ. ಅದಕ್ಕಾಗಿ ಇದು ನಿಮ್ಮ ಬಡವರ ಸರ್ಕಾರ, ಬಡವರ ಪಕ್ಷ ಅಂತ ನೀವು ಸಾರಿ ಸಾರಿ ಹೇಳಬೇಕಾಗಿದೆ. ಅದಕ್ಕಾಗಿ ಜೊತೆಗೆ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ನಾವು.
ಹಿಂದಿನ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ ನಾವು ನಿಮಗೆಲ್ಲ ಭರವಸೆ ಕೊಟ್ಟಿದ್ದೇವೆ. ಏನ್ ಮುಖಾಂತರ ಮತದಾರರಿಗೆ ನಮ್ಮ ಸರ್ಕಾರ ಬಂದ್ರೆ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತಾ ಅಂತ ಹೇಳಿದ್ದೇವೆ. ಏನ್ ಹೇಳಿದ್ದೇವೆ ಆ ರೀತಿ ನಮ್ಮ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರು ನಡ್ಕೊಂಡಿದ್ದಾರೆ ಅನ್ನೋ ಮಾತನ್ನ ಹೇಳಬೇಕಾಗಿದೆ. ಜೊತೆಗೆ ಈ ಸಾರಿ ನಮ್ಮ ಕೇಂದ್ರ ಸರ್ಕಾರ ಬಂದ್ರೆ ಹೊಸ ಹೊಸ ಯೋಜನೆಯನ್ನು ಕೂಡ ಖರ್ಗೆ ಅವರು ಘೋಷಣೆ ಮಾಡಿದ್ದಾರೆ. ಅದನ್ನು ಕೂಡ ನೀವು ಮತದಾರರಿಗೆ ಹೇಳುವಂತ ಪ್ರಯತ್ನ ಮಾಡಿ ಗೆಲ್ಲಿಸುವಂತ ಪ್ರಯತ್ನ ಎಲ್ಲರೂ ಒಟ್ಟಾಗಿ ಮಾಡೋಣ. ಇನ್ನು ಚಂದ್ರಪ್ಪ ಅವ್ರ ಬಗ್ಗೆ ಹೇಳೋದು ಅವಶ್ಯಕತೆ ಇಲ್ಲ. ಬಹುಶಃ 8 ಗಂಟೆಗೆ ಅವರ ಪ್ರವಾಸ ಪ್ರಾರಂಭ, ರಾತ್ರಿ 8ರವರೆಗೆ ಅವರು ಓಡಾಡ್ತಾರೆ ಸುತ್ತ. ನಾನು ನೋಡಿ, ನಾವು ಬಹಳ ಹತ್ತಿರದಿಂದ. ಇಂಥ ಶಾಸಕರನ್ನ ಪಡೀಲಿಕ್ಕೆ ಬಹುಶಃ ಸಾಧ್ಯ ಇಲ್ಲ. ನೀವು ಒಬ್ಬ ಗ್ರಾಮ ಪಂಚಾಯತಿ ಯಾವ ರೀತಿ ಕೆಲಸ ಮಾಡ್ತಾರೆ ಕೆಳಮಟ್ಟದಲ್ಲಿ, ಆ ರೀತಿ ಅವರು.
ಸಭೆಯಲ್ಲಿ ಶಾಸಕರಾದ NY Gopalakrishna, T Raghumurthy, KC Veerendra ಮಾತನಾಡಿದರು.
ಸಂದರ್ಭದಲ್ಲಿ ಹೇಳೋದಿಷ್ಟೇನೆ, ಚಂದ್ರಣ್ಣವ್ರನ್ನ ಯಾರೇ ಪ್ರತಿಯೊಬ್ಬರು ಕೂಡ ಯಾರಿಗೂ ಕೂಡ ನಾನು ನೋಡಿದ್ದೀನಿ. ನಾನು ಈಗಾಗಲೇ ಮೂರನೇ ಬಾರಿ ಶಾಸಕನಾಗ್ತಿದ್ದೀನಿ. ಎಲ್ಲರೂ ಹೇಳುತ್ತೆ ಸರಳರು ಸಜ್ಜನರಂದ್ರೆ ಬಹುಶಃ ಚಂದ್ರಣ್ಣವ್ರು ಮೊದಲಿಗೆ ಆಗ್ತಾರೆ ಅಂತ ಹೇಳ್ತಾರೆ ಭಾಳಷ್ಟು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ಬೋದು. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನಾವು ಕೂಡ ಒಳ್ಳೆ ರೀತಿಯಿಂದ ಕೂಡ, ಆದ್ರೆ ನಾವು ಬಹಳಷ್ಟು ಅವರಷ್ಟು ಒಳ್ಳೆಯವರಿಲ್ಲ. ನಮ್ದು ಸ್ವಲ್ಪ ಕೆಲವು ಸಂದರ್ಭದಲ್ಲಿ ನಮ್ಗೆ ಕೋಪ ಬರ್ತದೆ, ಬೇರೆ ಬೇರೆ ಸಂದರ್ಭದಲ್ಲಿ ಕೋಪ ಮಾಡ್ಕೊಳ್ತೀವಿ, ಸಿಟ್ಟು ಮಾಡ್ಕೊಳ್ತೀವಿ. ಆದ್ರೆ ನಮ್ಮ ಚಂದ್ರಣ್ಣವರು ಬಹುಶಃ ಬಹಳಷ್ಟು ತಾಳ್ಮೆ ಇದೆ. ಅವರು ತಾಳ್ಮೆಯ ಮೂರ್ತಿ, ಬಹುಶಃ ಆ ಒಂದು ಗುಣ ಅವರನ್ನ ಬಹುಶಃ ಈ ಸಾರಿ ನಮ್ಮ ಕ್ಷೇತ್ರದ ಮತದಾರರು, ಚಿತ್ರದುರ್ಗ ಜಿಲ್ಲೆಯ ನಮ್ಮ ಚಳ್ಳಕೆರೆ ಸೇರಿ 6 ತಾಲೂಕಿನ ಮತದಾರರು, ಜೊತೆಗೆ ಸಿರಾ ಮತ್ತು ಪಾವಗಡದ ಜನರು ಅವರನ್ನ ಬಹುಶಃ ಮೊದಲೇ ಮಾರ್ಕ್ಸ್ ಅವ್ರಿಗೇನಾದ್ರು ಸಿಕ್ಕಿದ್ರೆ ಅದು ಅವರು ಒಳ್ಳೆಯವರು, ಅವ್ರು ಖಂಡಿತವಾಗ್ಲೂ ಅವರು ಸರಳರು ಸಜ್ಜನರು ಅಂತ ಹೇಳಿ ಹೇಳ್ತೀವಿ. ಅದಕ್ಕೆ ಮೊದಲನೇದಾಗಿ ಮಾರ್ಕ್ಸ್ ಬರುವಂಥದ್ದು ಅವ್ರಿಗೆ ಅದಕ್ಕೆ. ಇನ್ನು ಉಳಿದಿದ್ದು ಎಲ್ಲ ಹಂತದ ಜನಪ್ರತಿನಿಧಿಗಳೊಂದಿಗೆ ತಾವು ಕೂಡ ಒಬ್ಬರಾಗಿ ಈ ಕ್ಷೇತ್ರವನ್ನ ಮುನ್ನಡೆಸ್ತಾರೆ, ಹಿಂದೆ ಅವ್ರು ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೆಲ್ಲ ಜನ ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ ನಮ್ಮ ಚಳ್ಳಕೆರೆ ಕ್ಷೇತ್ರದಲ್ಲಿ ನಾವೆಲ್ಲ, ನಾನು ಪ್ರತಿಯೊಂದು ಹಳ್ಳಿಗೂ ಕೂಡ ಮೊದಲೇ ಹಂತದಲ್ಲಿ ಕಾರ್ಯಕರ್ತರ ಮುಖಂಡರ ಸಭೆಯನ್ನ 26 ಪಂಚಾಯತಿಗಳಲ್ಲಿ ಸಂಚರಿಸಿ ಆ ಕಾರ್ಯಕ್ರಮವನ್ನು ಮುಗಿಸಿದ್ವಿ. ಈಗ ಪಂಚಾಯತಿ ಲೆವೆಲ್ ಹಳ್ಳಿ ಹಳ್ಳಿಗೂ ಹೋಗಿ ಅವ್ರ ಪರವಾಗಿ ಮತವನ್ನ ಕೇಳ್ತೀವಿ. ಯಾಕಂದ್ರೆ ಅವ್ರಿಗೆ 2200-300 ಹಳ್ಳಿಗಳಿದಾವೆ. ಹಾಗಾಗಿ ಅವ್ರೆಲ್ಲ ಹಳ್ಳಿಗಳಿಗೂ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿ ನಾವೆಲ್ಲರೂ ನಮ್ಮ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಎರಡೆರಡು ಸಾರಿ ಹಳ್ಳಿಗಳಿಗೆ ಹೋಗ್ಬಿಟ್ಟಿದ್ದಾರೆ. ನಾವು ಒಂದ್ಸಾರಿ ಪಂಚಾಯತಿಗೆ ಹೋಗಿದ್ರೆ ಈ ಸಾರಿ ಹಳ್ಳಿಗಳಿಗೆ ಹೋಗ್ತೀವಿ. ಅವರು ಸಚಿವರಾಗಿದ್ದು ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ಹೋಗಿ ಸಂಚರಿಸಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆಂಜನೇಯಣ್ಣವರು ಸಭೆ ಸಮಾರಂಭಗಳ ಜೊತೆಗೆ ಅವ್ರ ಕ್ಷೇತ್ರದಲ್ಲಿ ಹೋಗಿ ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಯಾಟ್ರಿಕ್ ಹೀರೋ ರಘುಮೂರ್ತಿ ಸಾಹೇಬರು 51 ಕೆರೆಗಳನ್ನ ತುಂಬುವ ರೀತಿಯಲ್ಲಿ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ತಂದಿದ್ದಾರೆ.
ಅದು ಇನ್ನೊಂದು 6-7 ತಿಂಗಳಲ್ಲಿ ಭದ್ರೆಯ ನೀರು ನಮ್ಮ ಭಾಗದಲ್ಲಿ ಹರಿದಾಡಲಿದೆ. ಇದಕ್ಕೆ ಹಿಂದೆ ಬಿಜೆಪಿ ಸರ್ಕಾರ 5,300 ಕೋಟಿ ಕೊಡ್ತೀವಿ ಅಂತೇಳಿ ಪಾರ್ಲಿಮೆಂಟ್ ಅಲ್ಲಿ ಘೋಷಣೆ ಮಾಡಿದ್ರು ಬಜೆಟ್ ಅಲ್ಲಿ. ಅದನ್ನ ಅವ್ರು ಎಲ್ಲಿನೂ ಪಾಲಿಸ್ಲಿಲ್ಲ. ನಾವು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಯಾವುದೇ ಬಜೆಟ್ ಅಲ್ಲಿ ಅಂದ್ರೆ ಎಲ್ಲಿನೂ ನಮ್ಮ ಪ್ರಣಾಳಿಕೆಯಲ್ಲಿ ಇರುವಂತದ್ದು ನಾವು ಪಾಲಿಸಿರುವಂತದ್ದಾಗಿದೆ. ಆದ್ರೆ ಬಿಜೆಪಿ ಸರ್ಕಾರ ಪಾರ್ಲಿಮೆಂಟ್ ಅಲ್ಲಿ ಹೇಳಿರುವಂತದನ್ನ, ಬಜೆಟ್ ಅಲ್ಲಿ ಹೇಳಿರೋ ಘೋಷಣೆ ಮಾಡಿರುವಂತದನ್ನ ನಮ್ಮ ಭದ್ರಾಗೆ ಯಾವುದೇ ಅನುದಾನವನ್ನ ಬಿಡುಗಡೆ ಮಾಡಿಲ್ಲ. ಇದನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಸರ್ಕಾರ, ಅದರಲ್ಲೂ ಸನ್ಮಾನ್ಯ DK Shivakumar ಸಾಹೇಬ್ರು, ನಮ್ಮ ಎಲ್ಲ ನಾವು MLAಗಳ ನೇತೃತ್ವದಲ್ಲಿ ನಾವು ಭದ್ರೆ ಅದು ಎಲ್ಲಿ ಕಾಮಗಾರಿ ನಡೀತಾ ಇದೆ, ಕಾಮಗಾರಿ ವೀಕ್ಷಣೆಗೆ ಹೋಗಿ.